ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, welcome back to my YouTube channel. ತುಂಬ ದಿವಸ ಆದಮೇಲೆ ಒಂದು ಹೆಲ್ತಿ ಡಿಟಾಕ್ಸಿನೇಟ್ ಜೊತೆ ಒಂದು ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಕೊನೆವರೆಗೂ ನೋಡಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ಇದು ಹೆಲ್ತಿ ಡಿಟಾಕ್ಸಿನೇಟ್ ಅಂತ ಕೇಳ್ತಾ ಇದ್ದೀರಾ? ಹೌದು, ಆಲ್ರೆಡಿ ಚಳಿಗಾಲ ಸ್ಟಾರ್ಟ್ ಆಗಿದೆ. ಮಾರ್ನಿಂಗ್ ಟೈಮ್ ನೀವು ಎದ್ದಾಗ ತುಂಬಾ ಚಳಿ ಇರುತ್ತೆ. ಈ ಚಳಿಗಾಲ ಬರೋದ್ರಿಂದ ನೆಗಡಿ, ಕೆಮ್ಮು, ಗಂಟ್ಲು ನೋವು ಆ್ಯಸ್ ಯೂಶ್ವಲ್ ಇದು ಕಾಮನ್ ಆಗಿ ಬಂದೇ ಬರುತ್ತೆ. ಹಾಗಾಗಿ ಈ ಚಳಿಗಾಲಕ್ಕೋಸ್ಕರ ಇದು ಒಂದು ಹೆಲ್ತಿ ಡಿಟಾಕ್ಸಿನೇಟ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ಇರೋವಂಥ ಐಟಮ್ನ ಬಳಸ್ಕೊಂಡು ನೀವು ಮಾಡ್ಕೊಳ್ಳೋವಂಥ ಡಿಟಾಕ್ಸಿನೇಟು. ಇದಕ್ಕೇನೇನು ಬೇಕು ಅಂತ ತೋರಿಸ್ತೀನಿ ಬನ್ನಿ. ದೊಡ್ಡಪತ್ರೆ ಬಳಸೋದ್ರಿಂದ ನೆಗಡಿ ಮತ್ತು ಕೆಮ್ಮು, ಗಂಟ್ಲು ನೋವು ಕೂಡ ಬರೋದಿಲ್ಲ. ಅಲರ್ಜಿ, ಯಾರಿಗೆಲ್ಲ ಅಲರ್ಜಿ ಸಮಸ್ಯೆ ಇರುತ್ತೆ ಗೊತ್ತಾ, ಅವರೆಲ್ಲರಿಗೂ ಇದು ತುಂಬಾ ಎಫೆಕ್ಟಿವು. ಅಲರ್ಜಿ ಸ್ಕಿನ್ ಇದ್ದರೆ ಅವರು ಇದನ್ನು ಸ್ವಲ್ಪ ತೊಗೊಂಡು ಸ್ಕ್ರಬ್ ಮಾಡಿಕೊಂಡ್ರೆ ಅದಾಗ ಒಂದು ಹಾಫ್ ಆನ್ ಅವರ್ ಆದಮೇಲೆ ಸ್ನಾನ ಮಾಡಿದ್ರೆ ಅದು ಕೂಡ ಇದರಲ್ಲಿ ನಿವಾರಣೆ ಆಗುತ್ತೆ. ಹಾಗಾಗಿ ದೊಡ್ಡಪತ್ರೆ ಮತ್ತು ತುಳಸಿ ಎಲೆ, ತುಳಸಿ ಎಲೆ ಎಲ್ಲರ ಮನೆಯಲ್ಲೂ ಇವಾಗ ನೀವು ತುಳಸಿ ಬೆಳೆಸ್ಕೊಂಡೇ ಇರ್ತೀರ. ಎಷ್ಟು ಬೇಕೋ ಅಷ್ಟು, ನಿಮಗೆ ಬೇಕಾದಷ್ಟು. ನಾನಿಲ್ಲೊಂದು ಜಾಸ್ತಿನೇ ಕ್ವಾಂಟಿಟಿಯಷ್ಟು ತುಳಸಿ ಮತ್ತು ದೊಡ್ಡಪತ್ರೆನ ತೊಗೊಂಡು ಒಂದು ಹಾಫ್ ಆನ್ ಅವರು ನೀರಲ್ಲಿ ನೆನೆ ಹಾಕಿ ಬಿಡ್ತಾಯಿದ್ದೀನಿ. ಅದಕ್ಕೊಂದಷ್ಟು ಚಿಟಿಕೆ ಅರಿಶಿಣ ಪುಡಿ ಮತ್ತು ಒಂದು ಸ್ವಲ್ಪ ಕಲ್ಲುಪ್ಪನ್ನ ಹಾಕಿ ಒಂದು ಹಾಫ್ ಆನ್ ಅವರು ನೀರಲ್ಲಿ ನೆನೆ ಹಾಕಿ ಬಿಡಿ. ಯಾಕೆಂದರೆ ದೊಡ್ಡಪತ್ರೆ ಎಲೆಯಲ್ಲಿ ಒಂದೊಂದು ಸತಿ ವೈಟ್ ವೈಟು ಮೊಟ್ಟೆ ಥರ ಇರುತ್ತೆ. ಹಾಗಾಗಿ ನೆಕ್ಸ್ಟು ನಾನಿಲ್ಲಿ ಒಂದೊಂದೇ ಎಲೆನ ತೆಗ್ದು ನೀಟಾಗಿ ತೊಳ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ವೇಸ್ಟ್ ಎಲೆನ ಎಲ್ಲ ತೆಗೆದಿಟ್ಟು ಹಿಂದೆ ಮುಂದೆ ನೀಟಾಗಿ ನೋಡಿಕೊಂಡು ನೋಡಿ ಈ ಥರ ಕ್ಲೀನ್ ಮಾಡ್ಕೊಳ್ಳಿ, ತುಂಬ ಎಫೆಕ್ಟಿವು. ನೋಡಿ ಇಷ್ಟು ನೀಟಾಗಿ ನೀವು ಕ್ಲೀನ್ ಮಾಡಿ ಇಟ್ಕೊಳ್ಬೇಕು. ನೆಕ್ಸ್ಟು ನಾನಿಲ್ಲಿ ಬೇಕಾಗಿರೋಂಥ ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಕಲ್ಲುಪ್ಪು, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಷ್ಟು ಕಲ್ಲುಪ್ಪು, ಸೋಂಪು, ಜೀರಿಗೆ ಮತ್ತು ಮೆಣಸುಕಾಳು. ಮೆಣಸುಕಾಳು ಸ್ವಲ್ಪ ಹಾಕ್ಕೊಳ್ಳಿ, ಯಾಕಂದರೆ ಘಾಟಾಗ್ಬಿಡುತ್ತೆ. ಹಾಗಾಗಿ ಶುಂಠಿ, ಹಸಿ ಶುಂಠಿ ಮತ್ತು ಪುದೀನ ಇಷ್ಟನ್ನು ತೊಗೊಂಡು ನೀಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಎಷ್ಟು ನಿಮಗೆ ಸಾಧ್ಯವಾದಷ್ಟು ಇದನ್ನು ನೈಸಿಗೆ ಅಂದರೆ ನೈಸಿಗೆ ಗ್ರೈಂಡ್ ಮಾಡ್ಕೊಳ್ಳಿ. ಇದೆಲ್ಲದರಲ್ಲೂ ನಿಮಗೆ ಆರೋಗ್ಯದ ಅಂಶ ಇದೆ ಅಂತ ಗೊತ್ತಿದೆ ಆಲ್ರೆಡಿ. ಯಾಕಂದರೆ ಸೋಂಪನ್ನ ಬಳಸೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ, ಮೆಣಸುಕಾಳು ಇರೋದ್ರಿಂದ ಗಂಟಲು ನೋವಿಗೆ ತುಂಬ ಒಳ್ಳೆಯದು. ಚಳಿಗಾಲಕ್ಕೆ ಎಸ್ಪೆಷಲಿ ಚಳಿಗಾಲ ಸ್ಟಾರ್ಟ್ ಆಗ್ತಿರೋದ್ರಿಂದ ಮನೆಯಲ್ಲಿ ಎಲ್ಲ ಮಕ್ಕಳು ಇರ್ತಾರೆ. ಶೀತ, ನೆಗಡಿ, ಈಗ ಅವರಿಗೆ ಕೋಲ್ಡ್ ಎಫೆಕ್ಟಿವು ತುಂಬ ಇರುತ್ತೆ. ಮತ್ತು ಕೆಲವರು ಅಸ್ತಮ ಪೇಷಂಟ್ಗಳು, ಇವರಿಗೆಲ್ಲ ವಯಸ್ಸಾದವರು ಯಾರು ಕೂಡ ಬೇಕಾದರೂ, ಯಾವ ಏಜ್ ಲಿಮಿಟ್ಸೇ ಇಲ್ಲ ಇದಕ್ಕೆ, ಯಾವ ಏಜಲ್ಲಿರೋರು ಬೇಕಾದರೂ ಕೂಡ ಇದನ್ನು ಬಳಸ್ಕೊಬೋದು. ಯಾಕೆಂದರೆ ಬೆಳಗ್ಗೆ ಹೊತ್ತಲ್ಲಿ ಇದನ್ನು ಕುಡಿಯೋದ್ರಿಂದ ನಿಮಗೆ ನೀಟಾಗಿ ಲಂಗ್ಸ್, ಎಸ್ಪೆಷಲಿ ಲಂಗ್ಸ್ ಚೆನ್ನಾಗಿತ್ತು ಅಂತಂದರೆ, ನಿಮ್ಮ ಶ್ವಾಸಕೋಶ ಅದು ಚೆನ್ನಾಗಿತ್ತು ಅಂದರೆ ಹಾರ್ಟು ತುಂಬ ಚೆನ್ನಾಗಿರುತ್ತೆ, ಎಲ್ಲ ಡಾಕ್ಟರ್ಸು ಹೇಳ್ತಾರೆ. ಹಾಗಾಗಿ ನೀಟಾಗಿ ಗ್ರೈಂಡ್ ಮಾಡಿಕೊಂಡು ನೋಡಿ ಈ ಥರ ಕ್ಯೂಬ್ಸ್ ಟೈಪು ರೆಡಿ ಮಾಡಿಕೊಂಡು ಅರ್ಲಿ ಮಾರ್ನಿಂಗು ಒಂದು ಲೋಟ ಬಿಸಿನೀರಿಗೆ ನೀವೊಂದು ಕ್ಯೂಬ್ಸ್ನ ಹಾಕ್ಕೊಂಡು ಡೈಲಿ ವಾರದಲ್ಲಿ ಒಂದು 3 ಡೇಸ್ ಕುಡಿತಾ ಬನ್ನಿ, ತುಂಬ ಎಫೆಕ್ಟಿವ್ ಆಗಿರುತ್ತೆ. Thanks for watching my YouTube channel. Keep supporting.